ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಮಂಗಳವಾರ. ನಮ್ಮ ಮನ್ಯಾಗ ಕ್ಲೀನಿಂಗ್ ಎಲ್ಲ ನಡೆದೈತಿ. ನಮ್ಮದು ಎಲ್ಲ ಬ್ರಷ್ ಎಲ್ಲ ಆಗೈತಿ. ಈಗ ಸ್ಕೂಲ್ಗೆ ಹೋಗ್ಬೇಕಾ, ರೆಡಿ ಆಗ್ಬೇಕ್ರಿ. ನಮ್ಮ ಮಮ್ಮಿಯಾರು ನಾಷ್ಟ ಏನು ಮಾಡ್ಕತ್ತಾರ ಅಂತ ತೋರಿಸ್ತೀನಿ ಬರ್ರಿ. ಈ ಕಡೆ ನೋಡ್ರಿ, ರಂಗೋಲಿ ಹಾಕಕತೈತಿ. ಇಲ್ಲೆಲ್ಲ ಅಷ್ಟು ಕ್ಲೀನ್ ಆಗೈತಿ. ಇಲ್ಲಿ ಇವತ್ತು ಮನೆ ಎಲ್ಲ ತೊಳ್ದೈತಿ ನೋಡ್ರಿ. ಇಲ್ಲೇ ನಮ್ಮ ಸಿದ್ದದನ. ಇಲ್ಲಿ ಎಲ್ಲ ಅಷ್ಟು ಮನೆ ಎಲ್ಲ ತೊಳ್ದೈತ್ರಿ. ಗ್ಯಾಸ್ ಎಲ್ಲ ತೊಳ್ದೈತಿ, ಪಾತ್ರೆಗಳು ಎಲ್ಲ ತೊಳ್ದೈತಿ. ಈ ಕಡೆ ನಮ್ಮ ಮಮ್ಮಿಯರು ಮೆಣಸಿನ್ಕಾಯಿ ಕ್ಲೀನ್ ಮಾಡಕತ್ತಾರ್ರಿ. ಇವು ಬಜ್ಜಿಗ್ರಿ ಮತ್ತು ಇವು ಚಟ್ನಿಗೀಗ ತುಂಬು ಮುರಿದು ಇಟ್ಕೊಂಡಾರ್ರಿ ಇಲ್ಲೇ ಉರಿಯಾಕಂತ. ಈ ಕಡೆ ಇಲ್ಲಿ ಒಲಿ ಅದು ಹೊಗೆ ಆಗಕತ್ತೈತ್ರಿ, ಉರ್ಬೇಕು ಇದನ್ನ.
ಆ ಕಡೆ ಒಂದು ಕಟ್ಟಿಗೆ ಎತ್ತಿಡ ಕಡೆ ಹೋಗಿ.
ಈ ಕಡೆ ಒಲಿ ಉರುವಾಕತ್ತೈತ್ರಿ.
ಆಲೂಗಡ್ಡೆ ಕುದಿಯಕ್ಕೆ ಹಾಕ್ಯಾರಂತೆ ಅಪ್ಪಾಜಿ.
ಆಲೂಗಡ್ಡೆ ಕುದಿಯಕ್ಕೆ ಹಾಕಿರಿ ನಮ್ಮ ಅಪ್ಪಾಜಿ. ಕುದಿಯಕತ್ತಾರ ನೋಡ್ರಿ ಆಲೂಗಡ್ಡೆ. ಒಲಿ ಉರುವಾಕತ್ತೈತ್ರಿ, ಆರೈತ್ರಿ ಆಗಲೇ. ಒಲಿ ಮ್ಯಾಗ ಕುದಿಸ್ತೀವಿ ರೀ ನಾವು. ಈ ಕಡೆ ನೀರು ಕದಾವು. ಇದಕ್ಕೆ ಒಳ ನೀರು ತಗೊಂಬ. ನಮ್ಮ ಸಿದ್ದು ನೀರು ಹಾಕ್ಯದನ್ರಿ, ಅದಕ್ಕೆ ಒಳ ನೀರು ಹಾಕಿಲ್ಲ.
ಇವತ್ತ ಏನೋ ಒಂದು ಸ್ಪೆಷಲ್ ಐತ್ರಿ ನಮ್ಮ ಮನ್ಯಾಗ. ಅದೇನಂತಂದು ಇಲ್ರಿ, ಮಕ್ಳಿಗೆ ಸಂಜೆ ಮುಂದೆ ನಾವು ಕೇಕ್ ತರಾರದೀವ್ರಿ. ಕೇಕ್ ತಂದಿಂದ ಹೇಳ್ತೀವ್ರಿ ನಿಮಗೆ. ಆ್ಯಕ್ಚುಲಿ ಕೇಕ್ ತರಬಾರ್ದು, ಅದೆಲ್ಲ ಸೆಲೆಬ್ರೇಷನ್ ಮಾಡಬಾರ್ದು ಅನ್ನೋದಿತ್ತು ರೀ ನನಗೆ. ಆದ್ರೆ ಇಲ್ರಿ, ಅದು ನನ್ನ ಮಗನ ಆಸೆ. ನನ್ನ ಮಗನ ಆಸೆ ಯಾವತ್ತು ಇದನ್ನು ಮಾಡಬಾರ್ದಲ್ಲ, ಅದಕ್ಕೆ. ಊಟಕ್ಕೆ ನೋಡ್ತೀನಿ ರೀ, ಏನಾರ ಸ್ವೀಟ್ ಬೇಕಾತ ಆತಗೆ ಇಷ್ಟ ಆಗಿ ಇಷ್ಟ ಅಂತಂದ್ರೆ ಮಾಡಿಕೊಡ್ತೀನಿ.
ಈ ಕಡೆ ನೋಡ್ರಿ, ದೇವ್ರ ಸಂಬಂಧ ಎಲ್ಲ ತಿಕ್ಕೈತಿ. ಜಳಕ ಮಾಡಿ ಪೂಜೆ ಮಾಡ್ಬೇಕ್ರಿ. ಮತ್ತೆ ಫ್ರೆಂಡ್ಸ, ನಾವು ನಿಮ್ಗೆ ಆಮೇಲೆ ಸಿಗ್ತೀವಿ ರೀ. ಸ್ಕೂಲಿದ್ದ ನಾಷ್ಟದ್ದು ಪಾರ್ಸಲ್ ಬಂದೈತಿ. ನಾವು ಈ ಹೋಟ್ಲ ಸ್ಟಾರ್ಟ್ ಮಾಡಿವಲ್ರಿ, ಅದರದ್ದು ಪಡ್ಡು, ದೋಸೆ, ನಾಷ್ಟಾದ ಆರ್ಡರ್ ಬಂದೈತಿ. ಎಷ್ಟೆಷ್ಟು ಹೆಂಗೆ ಬಂದೈತಿ ಅಂತ ನಮ್ಮ ಮಮ್ಮಿಯಾರು ನಿಮ್ಗೆ ಆಮೇಲೆ ಹೇಳ್ತಾರೆ. ಆಮೇಲೆ ಸಿಗ್ತೀವಿ ರೀ, ಬಾಯ್.
ಈಗ ನೋಡ್ರಿ, ನಮ್ಮ ಮನ್ಯಾಗ ಶೇಂಗಾ ಕಾಳು ಹುರಿಯಕ್ಕೆ ಕುಂತಿದ್ದೀವಿ ರೀ ಚಟ್ನಿಗೆ. ಅದಕ್ಕೆಲ್ಲ ನಮ್ಮ ಅಕ್ಕ ಹೇಳಿದ್ಲಲ್ರಿ ಆಗಲ್ಲೇ, ಅವ್ರ ಫ್ರೆಂಡ್ಸಿಂದ ಆರ್ಡ್ರ್ ಬಂದೈತಂತ. ಈಗ ಗ್ಯಾಸ್ ಖಾಲಿ ಆಗಿಬಿಟ್ಟೈತ್ರಿ.
ಈ ಬೆಳಗ್ಗೆನ ಗ್ಯಾಸು ಈಗ ನಾ ಅಂಗಡಿ ತೆಗೆದ್ರಾಗಲ್ಲ, ಲೈಟ್ ಹಚ್ಚಿ ಕಟ್ ಮಾಡೋದು. ಅಂಗಡಿನ ತೆಗೆದ್ರಾಗಲ್ಲ, ಗ್ಯಾಸ್ನ ಅಂಗಡಿ ಬೆಳಗ್ಗೆ. ಏನು ಮಾಡೋಕೆ ನೋಡಿ, ಎಲ್ಲ ತಿಪ್ಲಾತು.
ಇಲ್ಲಿ ಆಲೂಗಡ್ಡೆ ಕುದಿಯಕ್ಕೆ ಇಟ್ಟಿವ್ರಿ ಒಲಿ ಮ್ಯಾಗ.
ಪಾಪ ಅವ್ರ ಸಾಲಾಗ ಹೇಳಿದ್ರು.
ಅದು ಈಗಲೇ ತೆಗಿಯಲ್ರಿ ಅಂಗಡಿ, 9:30 10 ಗಂಟೆಗೆ ಹಂಗೆ ತೆಗಿತೈತ್ರಿ. ಜಡೆ ಹಾಕ್ಯನ ಕುಂತಾಳ್ರಿ ನಮ್ಮಕ್ಕ. ಇಲ್ಲೇ ಚಟ್ನಿಗೆ ಕೊಬ್ಬರಿ ಎಲ್ಲ ತೆಗೆದು
ದೇವ್ರಿಗೆ ಬಂದಾನ.
ಹನುಮಪ್ಪಗೆ ಹೋಗಿ ಬಂದ ನೋಡ್ರಿ. ಇನ್ನೊಂದು ಸಿಲಿಂಡ್ರ್ ಆತಂತಂದ್ರೆ ಇದು ಖಾಲಿ ಆದ ಕೂಡಲೇ ಅದನ್ನ ಪಟ್ಟಣ ಕಿತ್ತಿ ಹಚ್ಕೊಳಕ್ ಬರ್ತೈತೆ. ಈಗ ಅವು ಸಿಲಿಂಡ್ರ್ ಕೇಳಿದ್ನಂತ ನಮ್ಮ ಅಪ್ಪ ಅಲ್ಲಿ ಕೇಳೋನಿತ್ತಂತಂದ್ರೆ 3,500 ಅಂದಾರಂತ ಎಕ್ಸ್ಟ್ರಾ, ಇದಲ್ದ ಎಕ್ಸ್ಟ್ರಾ. ಇದು ಯಾವ ಟೈಮ್ನಾಗ ಕೈ ಕೊಡ್ತೈತಿ ಅಂತ ಹೇಳೋಕ್ಕಾಗಲ್ಲ ನಮಗೆ. ಈಗ ಸಾಲಿಲಿದ್ದ ಆರ್ಡ್ರ್ ಇದು ನಾಷ್ಟಾ ಆರ್ಡ್ರ್ ಐತ್ರಿ ಈಗ ನಮಗೆ. ಮತ್ತು ಇಲ್ಲಿ ಬೇಕು, ಇಲ್ಲಿನೂ ನಮ್ಗೆ ಕೊಡಕ್ಕೆ ಬೇಕು. ಈಗ ಬೆಳಗ್ಗೆನ ಇದು ಗ್ಯಾಸ್ ಖಾಲಿಯಾಗಿ ಕುಂತ್ಕೊಂಡೈತಿ. ನಿನ್ನಿತ್ತು ಅಂದದ್ ನಿಮ್ಮ ಅಪ್ಪ ಖಾಲಿ ಆಗುತ್ತ ನೋಡೋದಂತಂದ, ಇನ್ನೂ ಎಂಥ ಚಲೋ ಉರ್ವಾಕತ್ತಿತ್ತು, ಉರ್ವಾಕತ್ತೈತಿ ಬಿಡು ಅಂತ ಸುಮ್ಮನೆ ಅಂದೆ ನಾನು. ಅದು ಹಿಂಗೆ ನಡ್ಬರ್ಕ ಹಿಂಗೆ ಎಡವಟ್ಟಾಗತ್ತೆ ಅನ್ನೋದು ಯಾರಿಗೆ ಗೊತ್ತಿತ್ತವ. ಈಗ ಅದು 3,500 ರೂಪಾಯಿ ಅಂತಂದು ಏನೋ 1,000, 1,500, 2,000 ತನಕ ಆದ್ರೆ ನಾನು ಏನೋ ಒಂದು ಪ್ರಯತ್ನ ಮಾಡ್ತಿದ್ದೆ ನಾನು. ಮೊಮ್ಮಕ್ಳಿಗೆ 3,500 ಅಂತಂದ್ರೆ ಈ ಸಂತಿ ಎತ್ತ ತರಿಸ್ಲಿ, ಅದನ್ನ ಎತ್ತ ತರಿಸ್ಲಿ, ಎಲ್ಲ ತಿಪ್ಪಲದ ನೋಡುವ ಸ್ವಾಮಿ. ಇವತ್ತಾದ್ರೂ ಬೆಳಗ್ಗೆನ ಬೇಜಾರಾತು ನನಗೆ. ಆ ಹುಡುಗನ ಬರ್ತಡೇ ದಿನ ಆ ಹುಡುಗ ಹೊಸ ಬಟ್ಟೆ ಇಲ್ಲ, ಹೊಸ ಬಟ್ಟೆ ತರಿಸ್ಬೇಕು ಇಲ್ಲ, ಮತ್ತೆ ಇರ್ಲಿ ಬಿಡು ಹಳೆ ಬಟ್ಟೆ ಹಾಕ್ಯಂದು ಹೋಕನಾತ. ಯಾವ್ದು ಒಂದಕ್ಕೂ ಈಗ ಅದಿಲ್ಲ ಅಂತಂದಿರ್ತ ನೋಡು, ಅದಕ್ಕೊಂದು ನಿರ್ಧಾರ ಮಾಡ್ತೀನಿ, ಇರ್ಲಿ ಬಿಡು ಇದ್ದಿದ್ರೆ ನಡೆಸಿರತಂದು. ಮತ್ತೆ ಇನ್ನೊಂದು ಖಾಲಿ ಆಗಿರುತ್ತೆ, ಇದನ್ನ ತರ್ಸೋದ್ರಾಗ ಮತ್ತೆ ಅದು ಖಾಲಿ ಆಗಿರುತ್ತೆ. ಅವ್ವ ನನಗಂತೂ ಸಾಕು ಸಾಕಾದಾಗ ಆಗ್ಬಿಟ್ಟೈತೆ ಯವ್ವ. ಈಗ ಎಂತಿಲ್ಲ ಅಂತಂದ್ರೆ ಇಲ್ಲಿ ಒಂದು 50 50 100 ರೂಪಾಯಿ ವ್ಯಾಪಾರಕ್ಕೆ, 100 ರೂಪಾಯಿ ವ್ಯಾಪಾರಕ್ಕಿತ್ತು ಇಲ್ಲಿ. ಅಲ್ಲೊಂದಿಷ್ಟು ಆರ್ಡ್ರ್ ಬಂದೈತ್ರಿ ನಮಗೆ ಸಾಲಿದ್ದ. ಈಗ ಅವ್ರಿಗೆ ಏನು ಹೇಳ್ಬೇಕು ಈಗ ಗುಡಿಗೆ ಹೋಗಿ ಅಂತ ಅದ ಚಿಂತೆ ಬಿದ್ದೈತಿ ನನಗೆ. ಎಕ್ಸ್ಟ್ರಾ ಒಂದು ಗ್ಯಾಸ್ ಇತ್ತಂತಂದ್ರೆ ಚಿಂತೆ ಇರಗಿಲ್ರಿ, ಅದ್ರ ಮ್ಯಾಗ ಪಟ್ಟಣ ಕಿತ್ತಿ ಅದಕ್ಕೆ ಹಚ್ಚಿ ಮಾಡಕ್ಕೆ ಬರ್ತೈತಿ. ಬಟ್ ನಮ್ಮ ಕೈಯಾಗ ಸ್ವಲ್ಪ ಅಮೌಂಟ್ ಈಗ ಅದು ಎಷ್ಟು ಬರ್ತೈತಿ, ಅದ್ರದ್ದು ಎಷ್ಟು ಬರ್ತೈತಿ ಅದಕ್ಕೆ ಹಾಕಾಕತ್ತೀವಿ. ನಮ್ಮ ಹತ್ರ ಕಮ್ಮಿ ರೀತಿ ನಿನ್ನೆ ಅಂತೂ 100 ರೂಪಾಯಿ ವ್ಯಾಪಾರ ಆಗೈತಿ ನೋಡ್ರಿ. ನಿನ್ನೆ 100 ರೂಪಾಯಿ ಆಗೈತಿ ನಿನ್ನೆ. ಮೊನ್ನೆ ಅಂತೂ ವ್ಯಾಪಾರನೇ ಇಲ್ರಿ. ಮೊನ್ನೆ ಒಂದು 70 ರೂಪಾಯಿ ಆಗೈತೆ ನಮ್ಮ. ಅಂದ್ರೆ ಇಲ್ಲೊಂದು ಫಂಕ್ಷನ್ ಇತ್ತು ರೀ ನಮ್ಮ ಅತ್ಯಾಕ, ಹಂಗಾಗಿ ಒಂದು 70-80 ರೂಪಾಯಿ ಅನ್ರಿ. ಒಟ್ಟು 100 ರೂಪಾಯಿ ಒಳಗೆ, 100 ರೂಪಾಯಿ ಹೊರಗಿಲ್ಲ, 100 ರೂಪಾಯಿ ಒಳಗೆ. ಮೊನ್ನೆ, ನಿನ್ನಿಲ್ ಮೊನ್ನೆ, ನಿನ್ನೆ 100 ರೂಪಾಯಿ ಆಗೈತಿ. ಇವತ್ತೇನು ಇವತ್ತು ಅದ 100 ರೂಪಾಯಿನ ಆಗಲಿ, 100 ರೂಪಾಯಿ ಮ್ಯಾಲೆ ಅಲ್ಲಿ ಒಳಗರಲ್ಲಿ ಎಷ್ಟು ಹಾಕಿತ್ತು ರೀ. ಇದು ಗ್ಯಾಸಿಂದ ಒಂದು ಹಿಂಗೆ ಆ ಹುಡ್ಗಿದು ಒಂದಿಟ್ಟು ಪಾರ್ಸಲ್ ಬಂದೈತಿ, ಮಾಡಿ ಕಟ್ಬೇಕಂತ ನಾನು ಪ್ಲ್ಯಾನ್ ಮಾಡಿ ಖುಷಿ ಖುಷಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ನಾ ಕೂತ್ಕೊಂಡಿನಿ. ಅಲ್ದದ್ರದ್ದು ಒಂದಿಟ್ಟು ಎದಕ್ಕಾರ ಆಗುತ್ತೆ, ಇದು ಖಾಲಿ ಆಯ್ತು.
ಈಗ ಇದಕ್ಕೆ ಎಷ್ಟು? ಇದಕ್ಕೆ ಎಷ್ಟು? 900? 900 ರೂಪಾಯಿ ರೀ ಇದು ಗ್ಯಾಸ್ ತುಂಬ್ಸ್ಕೊಂಬರಕ್ಕೆ. ಏನು ಮಾಡೋದು ನೋಡ್ರಿ, ಎಲ್ಲ ತಿಪ್ಪಲದ ನೋಡ್ರಿ. ಎಷ್ಟು ನಾವು ಗಟ್ಟಿದೆ.
ಈಗ ನೋಡ್ರಿ ಫ್ರೆಂಡ್ಸ, ಇಷ್ಟ ಆಗೈತಿ ನಮ್ಮ ಮನೆಯೊಳಗೆ. ಗ್ಯಾಸ್ ಎಲ್ಲ ಖಾಲಿ ಆಗ್ಬಿಟ್ಟೈತಿ. ಗ್ಯಾಸನ್ನು ಇಲ್ದಂಗೆ ಆಗೈತಿ. ಅದೇನೋ ಅಲ್ಲೇ ಅಡ್ಡದಾಗ ಏನೋ ಕೇಳಿದ್ರಂತ್ರಿ, ಅದು 3,500 ಅಂದ್ರಂತ್ರಿ. ಅದಕ್ಕೆ ನಮ್ಮ ಮಮ್ಮಿಯಾರು ತರಿಸ್ಲಿಲ್ಲ. ಎದಕ್ಕಂತಂದ್ರೆ ನಮ್ಮ ಮಮ್ಮಿ ಪ್ರತಿಯೊಂದು ನೋಡ್ಕೋಬೇಕ್ರಿ. ನಮ್ಮ ಅಪ್ಪಾಜಿದನ್ನು ಭಾಳ ಪೇಮೆಂಟ್ ಬರಲ್ಲ, ಬಂದಿದ್ದ ಪೇಮೆಂಟ್ ಅಷ್ಟು ಸಾಲಕ್ಕೆ ಹೋಗುತ್ತೆ ರೀ. ಹಾಗಾಗಿ ನಮ್ಮ ಮಮ್ಮಿಯಾರು ಅದನ್ನೇನು ತರಿಸ್ಲಿಲ್ಲ. ಅದನ್ನ ತರಿಸ್ಲಾರ್ದಕ್ಕೆ ಈಗಿದು ಕೈ ಕೊಟ್ಟೈತ್ರಿ. ಈಗ ಫುಲ್ಲು ಕಷ್ಟ ಅಂದ್ರೆ ಕಷ್ಟ ಆಗೈತ್ರಿ. ಇದು ವಿಡಿಯೋ ಇವತ್ತು ಬರ್ತೈತಿ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ನಾನು ಇನ್ನೂ ಜಡೆ ಇಕ್ಕೆನಾಕ್ತೀನಿ. ಈಗ ಜಳಕ ಮಾಡ್ಬೇಕು. ಜಳಕ ಮಾಡಿ ಸ್ಕೂಲ್ಗೆ ಹೋಗ್ಬೇಕ್ರಿ. ಸ್ಕೂಲಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ತೊಗೊಂಬಾ ನಾಳೆ ನಾವು ಏನು ನಾಷ್ಟ ಮಾಡಿ ಬರೋದು ಮನ್ಯಾಗ ಅಂದಿದ್ರಿ. ಅವ್ರಿಗೋಗಿ ಏನು ಹೇಳ್ಬೇಕಂತ ಗೊತ್ತಾಗವಲ್ತ್ರಿ. ನಿನ್ನೆ ಹೋದ ತಕ್ಷಣನೇ ಹೇಳಿದ್ರಿ ಅವ್ರು ನನಗೆ, ನಿಮ್ಮ ಮನ್ಯಾಗ ನಾಷ್ಟ ಸ್ಟಾರ್ಟ್ ಮಾಡಿರಲ್ಲ, ಹೊಸ ಬಿಸ್ನೆಸ್ ನೋಡಿದ್ರೆ ನಮಗೆ ತಿನ್ಬೇಕನ್ಸುತ್ತ, ತೊಗೊಂಬಾ ಅಂತಂದು ಹೇಳಿದ್ರಿ. ಅವ್ರಿಗೋಗಿ ಈಗ ಏನು ಹೇಳ್ಬೇಕಂತ ಗೊತ್ತಾಗವಲ್ತ್ರಿ. ನೋಡ್ತೀವಿ ರೀ ನಾವು ನಿಮ್ಗೆ ಇಲ್ಲಿ ಆಗಿದ್ದ ಪ್ರತಿಯೊಂದು ನಿಮ್ಗೆ ಹೇಳ್ತೀವಿ ರೀ. ನಾನು ಸ್ಕೂಲ್ಗೆ ಹೋದ್ರೆ ನಮ್ಮ ಮಮ್ಮಿಯಾರು ಹೇಳ್ತಾರೆ ರೀ. ನಮ್ಮ ಸಿದ್ದಿಂದು ಬರ್ತಡೇ ಐತ್ರಿ ಇವತ್ತು. ಆತಗೂ ಹೊಸ ಬಟ್ಟೆ ತರಬೇಕಾಗಿತ್ತು ರೀ. ನಮ್ಮ ಮಮ್ಮಿಯಾರು ತರಿಸ್ಲಿಲ್ಲ, ಇದಾರ ಅಂಗಡಿ ಐತಲ್ರಿ. ಅದಕ್ಕೆ ಸಾಯಂಕಾಲ ಕೇಕ್ ತರಿಸ್ತಾರಂತ್ರಿ. ನಮ್ಮ ಮಾತುಕತೆ ನಡ್ಯಾಕತೈತಿ ಕೇಕಿನ ತರ್ಸೋದು. ನೋಡ್ತೀವಿ ರೀ ಅದು ಹೆಂಗೆ ಸೆಲೆಬ್ರೇಷನ್ ನಾವು ನಿಮಗೆಲ್ಲ ತೋರಿಸ್ತೀವಿ ರೀ ವಿಡಿಯೋ ಒಳಗೆ.
ವಿಡಿಯೋ ಇಷ್ಟ ಆದ್ರೆ
ಇವತ್ತು ನಮ್ಮ ಸಿದ್ದಿನ ಬರ್ತಡೇ ಐತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ.
ಬಾಯ್.
ಬಾಯ್ ಎಲ್ಲರಿಗೂ.